ಸೂರ್ಯನ ನಿಯಮಾನೇ.
ನಮಸ್ಕಾರ ವೀಕ್ಷಕರೇ, ನಾನು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ ಯೂಟ್ಯೂಬ್ ಚಾನಲಿಂದ ಮಾತಾಡ್ತಾ ಇರೋದು. ನಾವು ಲಾಲ್ಬಾಗ್ ಹೋಗಿದ್ವಿ, ಅಲ್ಲಿ ಎಲ್ಲ ಚೆನ್ನಾಗಿ ಇತ್ತು ನೋಡಿ. ಗಣಪತಿ ಡ್ಯಾನ್ಸರ್ ಎಲ್ಲ ಬಂದಿದ್ದರು. ಮುಂದೆ ಇದೆ ಡ್ಯಾನ್ಸ್ ಎಲ್ಲ, ಆಮೇಲೆ ತೋರಿಸು ನೆಕ್ಸ್ಟ್ ಬರುತ್ತೀಗ. ಗಣಪತಿ ಮರದೊಳಗಡೆನೆ ಇದು ವಿಗ್ರಹ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮರ ಬೆಳೆಯುತ್ತಲ್ಲ ಅದರಲ್ಲೇ ಬಂದಿರೋದು ನೋಡ್ರಿ. ನನ್ನ ಫೋಟೋ ನೋಡಿ, ಲಾಲ್ಬಾಗ್ ಬಗ್ಗೆ ಹಾಡು ಹೇಳ್ತಿದ್ದೆ, ಒಂದು ಹಾಡು ಹಾಕಿದ್ದೀನಿ ನೋಡ್ರಿ.
ಸೂರ್ಯನ ನಿಯಮಾನೇ.
ಇವರೆಲ್ಲ ಫುಲ್ ಡ್ಯಾನ್ಸರು, ಡ್ಯಾನ್ಸ್ ಮಾಡ್ತಾಯಿದ್ರು ಅಲ್ಲಿ. ನಾವು ಅವ್ರ ಜೊತೆ ಹೋಗಿ ನೋಡ್ಕೊಂಡ್ವಿ, ವಿಡಿಯೋ ತಕ್ಕೊಂಡ್ವಿ. ಅವ್ರೇನು ಬೇಜಾರು ಮಾಡ್ಕೊಳ್ಳಿಲ್ಲ, ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಮತ್ತು ಅವ್ರ ಜೊತೆ ನಾವು ಡ್ಯಾನ್ಸ್ ಮಾಡಿದ್ವಿ. ಇನ್ನೂ ತುಂಬ ಜನ ಬಂದು ಬಂದು ಅವ್ರ ಜೊತೆ ಡ್ಯಾನ್ಸ್ ಮಾಡಿದ್ರು. ಅವರೆಲ್ಲರಿಗೂ ರೆಸ್ಪಾನ್ಸ್ ಮಾಡಿದರು. ಇದು ಬೆಂಗಳೂರು ಲಾಲ್ಬಾಗ್ನಲ್ಲಿ ಇದು ಎರಡನೇ ಭಾಗ ತೆಗಿತಿರೋದು, ತೋರಿಸ್ತಾ ಇರೋದು ನಿಮಗೆ. ಇನ್ನು ನೆಕ್ಸ್ಟ್ ಭಾಗ ಮುಂದಿನ ಮೂರನೇ ಭಾಗ ಬರುತ್ತೆ. ನಾನು ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು, ತುಂಬ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೂರು ಭಾಗ ಮಾಡಿದ್ದೀನಿ. ಫಸ್ಟ್ ಒಂದು ಭಾಗ ಮಾಡಿದ್ದೀನಿ, ಈಗ ಸೆಕೆಂಡ್ನೇದಿದು, ನೆಕ್ಸ್ಟು ಮೂರನೇದು ಬರುತ್ತೆ ಅಷ್ಟೇ, ಮೂರು ಲಾಸ್ಟು. ನನ್ನ ವೀಡಿಯೋನ ನೋಡಿ ವೀಕ್ಷಕರೇ. ಡ್ಯಾನ್ಸರ್ ಅಂತಿದ್ರು, ಡ್ಯಾನ್ಸ್ ಕಲಿಯೋಕ್ಕೆ ಬಂದಿದ್ದರು
Start. Ma'am, don't waste time, please start.
ನೋಡಿ. ಅವ್ರ ಜೊತೆ ನಮ್ಮ ಫ್ರೆಂಡು ಇದ್ದಾರೆ, ಅವರು ನಾನು ಫ್ರೆಂಡು ನೋಡಿ. ನೆಕ್ಸ್ಟ್ ನಾನಿದ್ದೀನಿ ಅಲ್ಲಿ. ಬರೀ ಹಿಂಗೆ ಹಿಂಗೆ ಅಂತಾರೆ ಅಷ್ಟೇ. ಇನ್ನೊಂದು ಎರಡು ಮೂರು ಡ್ಯಾನ್ಸ್ ಮಾಡಿದೆ, ಅದೆಲ್ಲ ಮಿಸ್ ಆಗ್ಬಿಡ್ತು. ವೀಡಿಯೋ ಯಾರು ಏನಾಯಿತು ಅಂತ ಗೊತ್ತಿಲ್ಲ, ಡಿಲೀಟ್ ಆಗಿಬಿಟ್ಟಿದೆ ಏನೋ. ಇನ್ನೊಂದು ಚಾನಲ್ ಮಾಡ್ಬೇಕಾದ್ರೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅದೆಲ್ಲ ಚೆನ್ನಾಗಿ ಎಲ್ಲ ನೋಡಿ, ತುಂಬ ಜನ ಅವ್ರ ಜೊತೆ ಹೋಗಿ ಡ್ಯಾನ್ಸ್ ಮಾಡಿದ್ದಾರೆ ನೋಡಿ. ಅವ್ರ ಜೊತೆ ಎಲ್ಲರೂ ಹೋಗಿ ಹೋಗಿ ಡ್ಯಾನ್ಸ್ ಮಾಡಿದ್ರು ನೋಡಿ. ಇಲ್ಲಿ ಬ್ಯಾಗ್ ಇಟ್ಬಿಟ್ಟು ಇಟ್ಬಿಟ್ಟು ಎಲ್ಲರೂ ಡ್ಯಾನ್ಸ್ ಮಾಡ್ತವ್ರೆ. ಅವರೆಲ್ಲರಿಗೂ ತುಂಬ ಪಾಪ ಚೆನ್ನಾಗಿ ವಿಡಿಯೋ ತೆಗೆದ್ರು. ಎಲ್ಲರಿಗೂ ಕರೆದು ಡ್ಯಾನ್ಸ್ ಮಾಡಿ ಜೊತೆಗೆ ಸೇರಿಸ್ಕೊಂಡ್ರು ನೋಡಿ. ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅಲ್ಲಿ ನೋಡೋಕೆ ಬಂದವರೆಲ್ಲರೂ ಅವ್ರ ಜೊತೆ ಡ್ಯಾನ್ಸು. ವೀಕ್ಷಕರೇ, ನನ್ನ ಚಾನಲ್ನ ನೋಡ್ತಾ ಇರಿ, ಮುಂದುವರಿಸಿ ಪ್ಲೀಸ್. ನನ್ನ ಚಾನಲ್ನ ಯಾರೂ ನೋಡ್ತಾ ಇಲ್ಲ, ಪ್ಲೀಸ್. Siri ಎರಡು ಸಾವಿರದ ಹತ್ತೊಂಬತ್ತು ನನ್ನ ಯೂಟ್ಯೂಬ್ ಚಾನಲ್ನ ಮುಂದುವರಿಸಿ ವೀಕ್ಷಕರೇ, ಪ್ಲೀಸ್ ಪ್ಲೀಸ್. ನನ್ನ ಚಾನಲ್ಲು ದಯವಿಟ್ಟು ನೋಡಿ ಎಲ್ರೂ. ಇದು ನನ್ನ ಫ್ರೆಂಡು ನೋಡಿ, ಮರದೊಳಗಡೆನೆಯ ಮಂಗನ ಥರ ಇದೆ ನೋಡಿ. ಮಂಗನ ಥರ, ಅದು ಮಂಗನ ಥರ ಅಲ್ಲ, ಅದೇನು ಇದು ಗಾಣದಲ್ಲಿ ಬರುತ್ತಲ್ಲ ಅದು, ಇದು ಮೋಟಾರ್. ಇದು ಇದು ನೋಡಿ ಮೋಟಾರ್ ಇದು. ಇದು ಕೈ.